ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್, UK race live ಚಾನಲ್ಗೆ ಸ್ವಾಗತ. ಇವತ್ತು ನಡೆದಿರ್ತಕ್ಕಂಥ ಮೈದಾನ ದೇಸಿಂಗ್, ಸಾಂಗ್ಲಿ ಜಿಲ್ಲಾ ಒಳಗೆ ನಡೆದಿರ್ತಕ್ಕಂಥ ದೇಸಿಂಗ್ ಒಳಗೆ ಥಾರ್ ಗಾಡಿ ಬಹುಮಾನವಾಗಿ ಇಟ್ಟಿರ್ತಕ್ಕಂಥ ಮೈದಾನದಲ್ಲಿ ಥಾರ್ ಗಾಡಿ ಯಾರ ಪಾಲಾಯಿತು ಮತ್ತು ಥಾರ್ ಗಾಡಿ ಯಾರು ಗೆದ್ರು ಅಂತಕ್ಕಂಥ ಕುತೂಹಲ ಎಲ್ಲರಿಗೂ ಐತಿ. ಮತ್ತು ಥಾರ್ ಗಾಡಿ ಮೈದಾನ ಇದನ್ನ ಪೆಲ ಇದ್ರ ಥಾರ್ ಗಾಡಿ ಯಾರು ಗೆದ್ರು ಅನ್ನೋದಕ್ಕಿಂತ ಮೊದಲಾಗಿ ಈ ಥಾರ್ ಗಾಡಿ ಮೈದಾನನ ಎಷ್ಟು ಅಚ್ಚುಕಟ್ಟಾಗಿ ನಡೆಸಿದ್ರು ಅಂತಕ್ಕಂಥ ಮಾತನ್ನು ಇಲ್ಲಿ ಬರ್ತದೆ. ಅಂದ್ರೆ ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಎಲ್ಲ ಅನುಕೂಲಕರವಾಗಿ ಎಷ್ಟು ಅಚ್ಚುಕಟ್ಟಾಗಿ ಇದನ್ನೊಂದು ಮೈದಾನ ನಡೆಸಿದ್ರು ಅಂತಕ್ಕಂಥದ್ದು ಹೇಳ್ತಾನೆ ಕೇಳ್ರಿ. ಮತ್ತು ಇದು ಈ ಒಂದು ಥಾರ್ ಗಾಡಿ ಇದ್ರೊಳಗೆ ಬಂದ್ರೆ ಜನರಲ್ ಎತ್ತಿನ ಗಾಡಿ ಶರಿಯತ್ತೊಳಗೆ ಜನರ ಭಾಳ ಸಾಕಷ್ಟು ಎತ್ತುಗಳ ಗಾಡಿ ಇದ್ರೊಳಗೆ ಹೆಸರು ನೋಂದಾಯಿಸಿದ್ದು. ಅದೇ ರೀತಿ ಮತ್ತು ಈ ಒಂದು ಥಾರ್ ಗಾಡಿ ಅಂದ್ರೆ ಜನರಲ್ ಎತ್ತಿನ ಗಾಡಿ ಶರಿಯತ್ತೊಳಗೆ ಎತ್ತುಗಳನ್ನ ಪ್ರತಿಯೊಂದು ಎತ್ತುಗಳ ಎತ್ತಿನ ಮಾಲಕರದ ಆಧಾರ್ ಕಾರ್ಡ್ಗಳನ್ನು ಚೆಕ್ ಮಾಡುವ ಮೂಲಕ ಈ ಒಂದು ಅಂದ್ರೆ ಷರತ್ತಿಗೆ ಪ್ರವೇಶ ಮಾಡಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಶರಿಯತ್ದ ಎಲ್ಲ ಸೌಕರ್ಯ ಅಚ್ಚುಕಟ್ಟಾಗಿ ಮಾಡಿದ್ರೆ. ಅದೇ ರೀತಿ ಮತ್ತು ಹೆಂಗಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಸೈಡ್ ಹೆಂಗೆ ಬಿಡ್ತಾರೆ, ಹಿಂಗೆ ಎಲ್ಲ ಎತ್ತುಗಳನ್ನ ಕೂಡಿಸಿ ಒಂದೇ ಸಲ ಬಿಟ್ಟು ಬಿಡ್ತಾರೆ. ಆದ್ರೆ ಅಲ್ಲಿ ಹೆಂಗೆ ಮಾಡಿದ್ರಪ್ಪ ಅಂತಂದ್ರೆ ಎಲ್ಲ ಒಂದ್ಕೊಂದು ಒಂದ್ರ ಹಿಂದೆ ಒಂದು ಹಿಂದೆ ಒಂದು ನಿಲ್ಲಿಸಿ ನಮ್ಮ ಸೈಡ್ ಬಿಡೋದು ಇರ್ತೈತೆ. ಅಂದ್ರೆ ಜಾಗ ಅಷ್ಟೊಂದು ಅನುಕೂಲ ಇರೋದಿಲ್ಲ. ಅಲ್ಲಿ ಜಾಗನೂ ಬಹಳ ವಿಶಾಲವಾದಂತಹ ಜಾಗ ಐತೆ, ಅಂದ್ರೆ ಜಾಗನೂ ಭಾಳ ದೊಡ್ಡದಿತ್ತು. ಮತ್ತು ಅದೇ ರೀತಿ ಹೆಂಗೆ ಬಿಟ್ರಪ್ಪ ಅಂತಂದ್ರೆ ಕ್ರೇನ್ ಗಾಡಿ ನಿಲ್ಸಿದ್ರು ಅವ್ರು, ಎರಡು ಕ್ರೇನ್ ಗಾಡಿ ಎಲ್ಲ ಅಲ್ಲಿ ಮಹಾರಾಷ್ಟ್ರದ ಇವು ಅಂದ್ರೆ ಅವರು ಯೂಟ್ಯೂಬ್ ಚಾನಲ್ದವರು ಮತ್ತು ಅದೇ ರೀತಿ ನ್ಯೂಸ್ ಚಾನಲ್ದವ್ರು ಎಲ್ಲ ಲೈವ್ ಇದ್ದರು. ನಾನು ಲೈವನ್ನು ನೋಡಿ ನಿಮ್ಮ ಮುಂದೆಲ್ಲ ಹೇಳತ್ತಿದ್ದೇನೆ. ಅಂದರೆ ನಾನು ಹೋಗ್ಲಿಕ್ಕೆ ಆಗಿಲ್ಲ ಅಲ್ಲಿ. ಮತ್ತು ಅಲ್ಲಿ ಕ್ರೇನ್ ಗಾಡಿ ನಿಲ್ಸಿದ್ರು. ಕ್ರೇನ್ ಗಾಡಿ ಹಿಂಗೆ ಹಚ್ಕೊಂಡ ಇಚ್ಕೊಂಡ ಅಪೋಸಿಟ್ ಅಪೋಸಿಟ್ ಕ್ರೇನ್ ಗಾಡಿ ನಿಲ್ಸೋದ್ರ ಮೂಲಕ ಎರಡು ಕ್ರೇನ್ಗಳು ಏನು ಇದ್ದಿಲ್ಲ ಅವು ಎಬ್ಸುವ ಅದನ್ನು ಮುಂದೆ ಮಾಡಿದ್ರು, ಹಿಂಗೆ ಈ ಟೈಪ್ ಮುಂದೆ ಮಾಡಿದ್ರು. ಮತ್ತು 1 2 3 ಅಂತಂದು ಏನು ಹೇಳಿದ್ರಲ್ಲ, ಅವಾಗ ಕ್ರೇನ್ ಗಾಡಿ ಇದನ್ನು ಓಪನ್ ಮಾಡ್ರು. ಓಪನ್ ಮಾಡಿ ಪ್ರತಿಯೊಂದು ಎತ್ತಿಗೆ ಯಾವ ಎತ್ತುಗಳ ಮಾಲಕರಿಗೆ ಆಯ್ತು ಎತ್ತುಗಳಿಗಾಯ್ತು ಏನೂ ಮೋಸ ಆಗಲ್ದಂಗೆ ಆ ಒಂದು ಎತ್ತುಗಳನ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಬಿಟ್ರು. ಸ್ಟಾರ್ಟಿಂಗ್ ಪಾಯಿಂಟಿಂದ ಬಿಟ್ಟರು. ಬಿಟ್ಟು ಬಿಟ್ಕೊಂಡು ಎತ್ತುಗಳು ಭರ್ಜರಿಯಾಗಿ ಭಾಳ ಅಂದ್ರೆ ಭಾಳ ಚಲೋ ಎತ್ತುಗಳು ಓಡಿದ್ವು. ಮತ್ತು ಅದೇ ರೀತಿ ಈ ಒಂದು ಥಾರ್ ಗಾಡಿ ಯಾರಿಗೆ ಹೋಯ್ತಪ್ಪ ಅಂತಂದ್ರೆ ನೀವು ನೋಡ್ಬೋದು, ಈ ಒಂದು ಥಾರ್ ಗಾಡಿ ನಮ್ಮ ಕರ್ನಾಟಕದ ಎತ್ತಾಗಿರ್ತಕ್ಕಂಥ ಮೂಲತಃ ನಮ್ಮ ಕರ್ನಾಟಕದ, ಈಗ ಅವರ ಮಹಾರಾಷ್ಟ್ರದವರಿಗೆ ಮಾರಿದಾರ ಹಿಂದ್ಗಲೆ. ಯಾರಿಗೆ ಹೋಗೈತಪ್ಪ ಅಂತಂದ್ರೆ ಕರ್ನಾಟಕದ ಎತ್ತಾಗಿರ್ತಕ್ಕಂಥ ಹೆಲಿಕಾಪ್ಟರ್ ಬೈಜ ಮತ್ತು ಬುಲೆಟ್ ಛಬ್ಯಾ ಇವು ಎರಡು ಎತ್ತುಗಳು ಪೈರಿ ಮ್ಯಾಗ ಇವತ್ತು ಹೊಡೆದಿದ್ರ. ಅಂದ್ರೆ ಜನರಲ್ ಗಾಡಿ ಒಳಗೆ ಜನರಲ್ ಘಾಟ್ ಒಳಗೆ ಪೈರಿ ಮ್ಯಾಲೆ ಹೊಡೆದಿದ್ರು. ಇವು ಎರಡು ಎತ್ತುಗಳ ಪ್ರಥಮ ಸ್ಥಾನ ಗಳಿಸೋದ್ರ ಮೂಲಕ ಥಾರ್ ಗಾಡಿಯನ್ನು ತಮ್ಮ ಹೆಸರಿಗೆ ಮಾಡ್ಕೊಂಡವ. ಮತ್ತು ಅದೇ ರೀತಿ ಹರ್ನ್ಯಾ ಎತ್ತು ಅದು ಚಲೋ ಹೊಡಿತು, ಅದು ಸುಮಾರು ಹೊಡಿತು ಅನ್ನೋಂಗಿಲ್ಲ, ಅದು ಚಲೋ ಹೊಡಿತು. ಬಟ್ ಅದೇ ಏನಾಯಿತು, ಹಿಂಗೆ ತಿರ್ಸ್ಕೊಂಡ್ ಬರ್ತಾರಲ್ಲ ಪಟ್ಟಾಕ ಹೊಳ್ಳಿ ವಾಪಸ್ ತಿರ್ಸ್ಕೊಂಡ್ ಬರೋ ಮುಂದೆ ಅದಕ್ಕೆ ತಿರ್ಸಿ ಬರೋ ಮುಂದೆ ಈಚೆ ಕಡೆಯಿಂದ ಏನು ಎತ್ತುಗಳೊಂದು ಬರಾತಿದ್ವಲ್ಲ, ಈ ಎತ್ತುಗಳಿಗೆ ಆ ಎತ್ತುಗಳಿಗೆ ಬರೋ ಮುಂದೆ ಸ್ವಲ್ಪ ಕ್ರ್ಯಾಶ್ ಆಯ್ತು. ಅಂದ್ರೆ ಒಂದಕ್ಕೊಂದು ಡಿಕ್ಕಿ ಹೊಡೆದು ಹಿಂಗಾಗಿ ಹರ್ನ್ಯಾ ಸ್ವಲ್ಪ ಹಿಂದೆ ಉಳ್ದ. ಹರ್ನ್ಯಾ ನನಗೆ ಚಲೋ ಹೊಡಿದಾನು. ನನಗೆ ಅನ್ಸೋ ಮಟ್ಟಿಗೆ ಹರ್ನ್ಯಾ ಏನೋ ಸೆಕೆಂಡ್ ಪ್ರೈಸ್ ಬಂದಿರ್ಬೋದು ಅಂತಂದು ನನಗೆ ಅನ್ಸಾತೈತಿ. ಆದರೆ ಇನ್ನೂ ಅಷ್ಟು ಕ್ಲಿಯರ್ ಆಗಿಲ್ಲ. ಅದು ಕ್ಲಿಯರಾಗಿ ಬಂದ ಬಳಿಕ ನಾ ಶಾರ್ಟ್ ರೀಲ್ ಒಳಗೆ ಅಪ್ಲೋಡ್ ಮಾಡ್ತಾನೆ. ಯಾರು ಬೇಕಾದ ಎಲ್ಲ ಶಾರ್ಟ್ ರೀಲ್ ಒಳಗೆ ಅಪ್ಲೋಡ್ ಮಾಡಿರ್ತಾನೆ. ಯಾವ ಸೆಕೆಂಡ, ಥರ್ಡ ಮತ್ತು ಫೋರ್ತ್ ಯಾವ ಬಂದಾವ ಅನ್ನೋದು ಶಾರ್ಟ್ ರೀಲ್ ಒಳಗೆ ಅಪ್ಲೋಡ್ ಮಾಡಿರ್ತಾನೆ, ಹೋಗಿ ನೋಡ್ಕೋಬೋದು. ಮತ್ತು ಇವಾಗ ಥಾರ್ ಗಾಡಿ ಹೊಡೆದವ್ರು ಯಾರಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದ ಎತ್ತು ಅನ್ನಕ್ಕೆ ಸ್ವಲ್ಪ ಹೆಮ್ಮೆ ಬರ್ತದೆ. ಹೆಲಿಕಾಪ್ಟರ್ ಬೈಜ ಮತ್ತು ಚಿಮಣ್ಯ, ಸಾರಿ, ಬುಲೆಟ್ ಛಬ್ಯಾ. ಬುಲೆಟ್ ಛಬ್ಯಾ ಮತ್ತು ಹೆಲಿಕಾಪ್ಟರ್ ಬೈಜ ಇವೆರಡು ಎತ್ತುಗಳು ಥಾರ್ ಗಾಡಿ ಗೆದ್ದಿದಾವ. ಅವರಿಗೆ ತುಂಬ ಹೃತ್ಪೂರ್ವಕ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾನೆ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ UK race live ಚಾನಲೆಲ್ಲ subscribe ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys.